Hi friends, welcome back to my channel PritamaVlogs. ಬರ್ರಿ ಫ್ರೆಂಡ್ಸ್, ಏನು ಯಾಕಪ್ಪ ಅಂತಂದ್ರೆ ಈಗ ಎದ್ದ ನಾನು ನಿಜ ಹೇಳ್ಬೇಕಂದ್ರೆ ನೋಡ್ರಿ ಮಲ್ಕೊಂಡಿದ್ನಿ. ಟೈಮ್ ಬಂದು 3:30 ಆಗೈತಿ. ಸೊ ಈಗ ಎದ್ದ ನೈಟ್ ಡ್ಯೂಟಿ ಮುಗಿಸ್ಕೊಂಡ್ ಬಂದಿಲ್ಲ, ಹೀಗಾಗಿ 12 ಗಂಟೆಗೆ ಮಕ್ಕೊಂಡೆ, ಈಗ ಎದ್ದನಿ. ಸೊ ಬರೀ ನಿದ್ದೆ ಅಂತೂ ಫುಲ್ ಕಂಪ್ಲೀಟ್ ಆಗಿಲ್ಲ, ಬಟ್ it's okay. ಯಾಕಂದ್ರೆ ನೈಟ್ ನಿದ್ದೆ ಮಾಡ್ದಂಗೆ ಆಗೋದೇನೇ ಇಲ್ರಿ, ಯಾವುದೇ ಆಗಲಿ. ಸೊ ಮನೆ ನೋಡ್ರಿ ಇಲ್ಲಿ ಎಲ್ಲ ಗಲೀಜಾಗ್ಬಿಟ್ಟತಿ. ಈಗ ಹಸನ್ ಮಾಡ್ಕೋಬೇಕು. ನಿದ್ದಿಗಣ್ಣಾಗದ ನಿನ್ನ ಫುಲ್ಲ ನಿದ್ದಿಗಣ್ಣಾಗಿದ್ದರು ಎದ್ದ ವಿಡಿಯೋ ಮಾಡಾಕತ್ತೀನಿ. ಬರ್ರಿ ಮಾಡೋಣ ಅಂತ ವಿಡಿಯೋ ಸ್ಟಾರ್ಟ್ ಮಾಡಿದ್ದು. ಭಾಳ ದಿವಸದ ಆದ್ಮೇಲೆ ನಮ್ಮ ಮನೆಯವ್ರು ವಿಡಿಯೋನ ಮಾಡತ್ತಿಲ್ಲ, ಯಾಕೋ ಗೊತ್ತಿಲ್ಲ. ಅವ್ರ ಮನ್ಯಾಗ ಇರ್ತಾರ ಅಂದರೂ ವಿಡಿಯೋ ಮಾಡಿಲ್ಲ ಅವ್ರು. ಅದಕ್ಕೆ ನಾನು ಸ್ಟಾರ್ಟ್ ಮಾಡ್ರತಂತೇಳಿ ನಾನು ಇದನ್ನ ಮಾಡೀನಿ. ಸೊ ಏನು ಮಾಡಕ್ಕೆ ಬರಂಗಿಲ್ಲ ರೀ, ಹಂಗಾಗಿ ಈಗ ಕೆಲಸ ಮಾಡೋದು ಮುಂದೆಲ್ಲ ಇದು ಮಾಡ್ತೀನಂತ ವಿಡಿಯೋ ಮತ್ತೇನು ಮಾಡಕ್ಕೆ ಬರಂಗಿಲ್ಲ. ಸೊ ಅವ್ರಿಗೆ ಏನೋ ಗೊತ್ತಿಲ್ಲ, ಈಗೀಗಂತೂ ಭಾಳ ಆಲಸ್ಯತನ ಮಾಡಾಕತ್ತಾರ ಅವರು. ಏನು ಮಾಡೋಕ್ಕಾಗಲ್ಲಲ್ರಿ, ಪಾಪ ಕೆಲ್ಸದ ಮ್ಯಾಲೆ ಬಂದು ಬೇಜಾರಾಗಿ ಮಕ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಬರ್ರಿ ಇವತ್ತು ನಾನು ಡ್ಯೂಟಿಗೆ ಹೋಗೋ ಮಟ್ಟ ಅಂದ್ರೆ ನೋಡೋಣ ಎಷ್ಟಾಗ್ತೈತಿ ವಿಡಿಯೋ ಮಾಡಿ ಇದು ಮಾಡೋಣಂತ. ಸೊ ಬರ್ರಿ, please like, share and subscribe to my channel ಅಂತ ಹೇಳ್ತಾ ನನ್ನ ವಿಡಿಯೋಗೆ ಅಂದ್ರೆ ಸಾರಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಂಗೆ ಎಂಕರೇಜ್ ಕೂಡ ಮಾಡಿರಿ ಅಂತ ಹೇಳ್ತಾ ಬರ್ರಿ ಸಿಗೋಣಂತ. ಅಲ್ಲಿವರೆಗೂ
2,000 years later.
Hi.
ಗೊತ್ತಿಲ್ಲ. ಹಾಂ.
ಹಗರ್ ಹಗರ್ ನೀರಿಲ್ಲ ಮೊದಲೇ ಮನ್ಯಾಗ.
ಒಂದ ಇದನ್ನ ಐತೆ, ತೆಂಗಿನಕಾಯಿ.
ಹ್ಮ್.
ಸೊ ಗೈಸ್, ಬರ್ರಿ, ಈಗ ಬಂದಾರ ಮನೆಯಾರ. ನಾನು ಎಲ್ಲ ಕೆಲಸ ಮುಗಿಸಿದೆ, ಅವರು ಈಗ ಬಂದರು. ಬರ್ರಿ, ಇನ್ನು ಅಡುಗೆ ಮಾಡಿ ಉಂಡು ಉಂಡು. ನಾನು ನೋಡ್ರಿ, ಹಾಸಿಗೆ ತೆಗ್ದಿಲ್ಲ ನಾನು.
ಇವತ್ತು ಏಕಾದಶಿ.
ಹ್ಮ್ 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 ಚಲೋ ದರ್ಬಾರ್.
ಜೈ ಶ್ರೀರಾಮ್.
ಯಾಕ ಯಾಕನ್ನಿ? ಬಾ, ಇಲ್ಲ ಬಾ, ಇಲ್ಲ ಇಲ್ಲ, ಸೌಮ್ಯರ್ ಬರ್ತಾನ. ಸೊ ಗೈಸ್, ಸೊ ಬರ್ರಿ, ಮಾಡಾಕತ್ತಾನ. ಯಾಕಂದ್ರ ಅವ್ರ ಪಪ್ಪ ನೀರ್ ಇರಾಕಿಲ್ಲ, ನೀರ್ ಖಾಲಿ ಆಗೈತ್ ಕುಡಿಯಾಕ, ನೀರ್ ತಗೊಂಬರ್ತೀನಂತ ಅವ್ರು ಹೋದ್ರು. ಸೊ ನಾನು ಇಲ್ಲಿ ಚಪಾತಿ ಅದಾವು, ಬಟ್ ಅವು ಕಟ್ಟಕಾಗ್ಯಾವು, ಅಂದ್ರ ಬಿರುಸಾಗ್ಯಾವ್ರಿ. ಅದ್ರ ಸಲುವಾಗಿ ನಾನು ಬೇರೆ ಚಪಾತಿ ಮಾಡಾಕತ್ತೀನಿ. ಸೊ ಇವ್ನು ನೋಡ್ರಿ, ಇಲ್ಲಿ ಹಾಳಾಗತ್ತ. ಹಾಯ್ ಮಾಡಲ್ಲ, ಹಾಯ್.
ಹಾಯ್.
ಅವ ಹೋಗ್ಬೇಕ್ ಹೋಗ್ಬೇಕಂತ ಭಾಳ ಇದು ಮಾಡ್ತಾನ್ರಿ ಅವ, ಆದ್ರ ಅವ್ರ ಪಪ್ಪ ಕರ್ಕೊಂಡು ಹೋಗೋದಿಲ್ಲ. ಸೊ ಹುಡುಗರಂದ್ರೆ ಹಿಂಗಲ್ರಿ, ಎಲ್ಲಾರ ಹೋಗ್ಬೇಕಾದ್ರೆ ಹೀ ಅಂತ ನಿಂತು. ಸೊ ಬರ್ರಿ, ಈಗ ನಾನು ಸ್ಟಾರ್ಟ್ ಮಾಡೀನಿ. ಹೇ, ಈಗೆಲ್ಲಿ ಬರ್ಕೋತ ಕುಂದಿರ್ತಿ. ಈಗ ನೋಡ್ರಿ, ಅನ್ನ ಆಗೈತಿ, ಈಗ ಉಳ್ಳಾಗಡ್ಡಿ ಪಲ್ಯ ಮಾಡಬೇಕು. ಸೊ ಚಪಾತಿ ಮಾಡಬೇಕು. ಚಪಾತಿ ಉಳ್ಳಾಗಡ್ಡಿ ಪಲ್ಯ ಮಾಡಿ ಖಾರ ಫುಲ್ ಗಿಚ್ಚು ಗಿಲ್ಗಿಲಿ ಅಂತೇಳಿ ಊಟ ಮಾಡಿ ಜಳಕ ಮಾಡಿ ಈಗ ಹೋಗ್ಬಿಡ್ದು. ಬರ್ರಿ, ಈ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ನಿಮಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ. ಅವಾಗ ಫಸ್ಟ್ ನೀವು ನನ್ನ ವಿಡಿಯೋಗಳನ್ನು ನೋಡ್ಬೋದು ಅಂತ ಹೇಳ್ತಾ ಬರ್ರಿ, ಎಲ್ಲ ಏನೇನು ಕೆಲಸ ಮಾಡ್ತೀನಿ ಅದನ್ನೆಲ್ಲ ತೋರಿಸ್ತೀನಿ ಅಂತ. ಸೊ ಕೆಲಸ ಅಂತೂ ಭಾಳ ಐತಿ, ಹೇಳಕ್ಕೆ ಬರ್ಲಷ್ಟೈತಿ. ಸೊ ಬರ್ರಿ ಮಾಡೋಣಂತ. ಅಲ್ಲಿಂದ ಅವರು ಸ್ವಲ್ಪ ನಾಷ್ಟಾ ತೊಗೊಂಬಂದಿದ್ರು, ಅದಕ್ಕೆ ಅದನ್ನು ತಿಂದ್ಕಾರ ಈಗ ಇದನ್ನ ಮಾಡಿ, ಯಾಕಂದ್ರೆ ಹೊಟ್ಟೆ ಹಸಿವಾಗ ಭಾಳ ಆಗಿಬಿಟ್ಟಿತ್ತು. ಅದ್ರ ಸಲುವಾಗಿ ಅವರು ಅಲ್ಲಿಂದ ತಂದುಬಿಟ್ಟಿದ್ರು. ಇಡಾಕ ಜಾಗ ಇಲ್ರಿ, ಏನು ಮಾಡಕ್ಕೆ ಬರ್ಲ. ಚಪಾತಿ ಎಲ್ಲ ಮಾಡಿ ಮುಗಿಸಿದ ಆದ್ಮ್ಯಾಲ ಅಂದ್ರೆ ಈಗ ಇದಾಗ್ತೈತ್ರಿ. ಮತ್ತು ಅದಕ್ಕೆ ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೋಬೇಕ್ರಿ. ಮತ್ತು ಡ್ಯೂಟಿಗೆ ಹೋಗಕ್ಕೆ ಟೈಮ್ ಆಕತ್ತಲ್ಲ, ಹೀಗಾಗಿ. ಸೊ ಇದೊಂದು ಸ್ವಲ್ಪ ನೆನಿಲ್ರಿ, ಇದನ್ನೊಂದಿಟ್ಟು ಇಟ್ಟು ಮುಗಿದತ್ತ. ಈಗ ಬರ್ರಿ ಪಲ್ಯ ಮಾಡೋಣಂತ. ಬಡ ಬಡ ಪಲ್ಯ ಮಾಡ್ರೆ ಅಟ ಟೆನ್ಷನ್ ಕಳೆದು ಹೋಗ್ತೈತಿ. ಯಾಕಂದ್ರೆ ಸಾಂಬಾರು ಪಲ್ಯ ಎರಡೂ ಅದ್ರಾಗ ಆಗ್ಬಿಡ್ತೈತಿ. ಈಗ ಡಬಲ್ ಡಬಲ್ ಮಾಡ್ಕೊತ ಕುಂದ್ರು ಅಷ್ಟು ಟೈಮಿಂಗ್ ಇಲ್ಲ ನನ್ನ ಕಡೆ, ಯಾಕಂದ್ರೆ ಡ್ಯೂಟಿಗೆ ಹೋಗ್ಬೇಕ್ರಿ ಈಗ 8 ಗಂಟೆಗೆ. ಸೊ ಹೀಗಾಗಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋಗೋಣಂತ. ಬರ್ರಿ, ಸಿಗ್ತೀನಿ.
ಹಾಯ್, welcome. ಬರ್ರಿ ನೋಡ್ರಿ ಇಲ್ಲಿ ಈಗ ಬಂದ ಟೀ ಕುಡಿಯಾಕತ್ತೇನೆ ನೋಡ್ರಿ. ಈಗ ಟೀ ಕುಡಿಯಾಕತ್ತೀವಿ. ಇಲ್ಲೇ ನೋಡ್ರಿ ನಮ್ಮ ಬಾಸ್ ಟೀ ಕುಡ್ದು ಕುಂತಾರ ನೋಡ್ರಿ, ಅವ್ರ ಸೊಂಡಿ ನೋಡ್ರಿ. ಬರ್ರಿ, 2-3 ದಿನ ಆಯ್ತು ವಿಡಿಯೋಸ್ಗಳು ಬಂದಿಲ್ಲ. ಯಾಕಪ್ಪ ಅಂತಂದ್ರೆ ಹಂಗೆ ಸ್ವಲ್ಪ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಗಳು ಆಗಾಕತ್ತವು. ಹಂಗಾಗಿ ಇಲ್ಲಿ ನಮ್ಮ ಮೇಡಮ್ ಅವರು ಚಪಾತಿ ಮಾಡಾಕತ್ತಾರ.
ಆಗತ್ ನಾದಿಟ್ಟನ್ ನೋಡ್ರಿ, ಈಗ ಮಾಡಾಕತ್ತೀನಿ. ಯಾಕಂದ್ರ
ಬಟ್ ಅವ್ರು ಕಂಪ್ಲೀಟ್ ಮಾಡಲಿ, ಏನೇ ಹೇಳಾಕತ್ತಿದ್ರ.
ಇಲ್ಲ ಇಲ್ಲ ಮಾತಾಡ ಹೋತ್ ನಂದೆಲ್ಲ.
ಬಟ್ ಈಗ ನಮ್ಮ ಒಂದು ಯಾಕಪ್ಪ ವಿಡಿಯೋ ಬರ್ತಾ ಇಲ್ಲಪ್ಪ ಅಂತಂದ್ರೆ, ಅದು ನಾನು ಅದ್ರಾಗ ಏನೈತೆ ನೋಡು ಹುಳ. ನನಗೆ ಫುಲ್ಲು ನನಗೆ ಬೇಜಾರಾಗಿದ್ದು ಏನಪ್ಪ ಅಂತಂದ್ರೆ, ಒಂದು ನನ್ಗೆ ಫೋನ್ ಒಂದು ಹೋಯ್ತು, ಅದೊಂದು. ಮತ್ತು ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ತಗೋಬೇಕು, ನಾನು ಮಾಡಬೇಕು ಅಂದಿದ್ದು ಕನಸುಗಳು ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇನ್ನೂ ಬೇಜಾನ್ ಕನಸುಗಳನ್ನ ಇಟ್ಕೊಂಡು ಇಲ್ಲಿಗೆ ಬಂದೇನಿ. ಕೆಲ್ಸಕ್ಕೆ ಕನಸುಗಳು ಮತ್ತು ಅದ್ರ ಜೊತೆಗೆ ನನ್ನ ಫ್ಯಾಮಿಲಿನೂ ನಾನು ಮುಂದೆ ನೋಡ್ಕೊಂಡು ಹೋಗ್ಬೇಕು, ನಾನು ನೋಡ್ಕೊಂಡು ಹೋಗ್ಬೇಕು ಚೆನ್ನಾಗಿ ಅಂತೇಳಿ ಇಲ್ಲಿಗೆ ಬಂದೇನಿ. ಆದ್ರೆ ಏನೂ ಆಗ್ತಾ ಇಲ್ಲ. ನಾನು ಯಾರಿಗೂ ನನ್ನ ಒಂದು ಪರ್ಸ್ನಲ್ ಲೈಫ್ನಿಂದ ನಾನು ಬೇರೆಯವ್ರಿಗೆ ಯಾರಿಗೂ ನನ್ನ ಪರ್ಸ್ನಲ್ ಲೈಫ್ ಆಗಿರ್ಬೋದು ಮತ್ತು ನನ್ನ ಯಾವುದೇ ಒಂದು ವಿಚಾರದಲ್ಲಿಯೂ ನಾನು ಏನು ಅಂದ್ಕೊಂಡಿದ್ದೆ ಇಲ್ಲಿಗೆ ಬಂದು ನಾನು ಮಾಡಬೇಕು ಅನ್ನೋದನ್ನು ಯಾವುದು ಮಾಡೋಕೆ ಆಗ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಭಾಳ ಅಂದ್ರೆ ಭಾಳ ಹಿಂಜರಿತ ಆಗ್ತಾ ಇದೆ. ಅದ್ರಾಗೆ ನನ್ನ ಒಂದು ಏನಪ್ಪ ಅಂತಂದರೆ ಹೆಲ್ತ್ ಒಂದು ಸರಿ ಹೋಗ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಇತ್ತಿತ್ತಲಾಗಂತೂ ಆಲ್ಮೋಸ್ಟ್ ನಾನು ಫಸ್ಟ್ ಇದ್ದಾಗಿಂತ ಈಗ ಅಷ್ಟೊಂದು ಹೆಲ್ತ್ ನಂದು ಸರಿ ಇಲ್ಲ. ತುಂಬ ಅಂದರೆ ತುಂಬ ವೇಟ್ ಲಾಸ್ ಆಗಾಕತ್ತೀನಿ. ಫಸ್ಟ್ ಒಂದು 35, 36, 40 ಸಮಥಿಂಗ್ ಇದ್ದೆ. ಈಗ ನೋಡಿದ್ರೆ ನೀವು ಹೇಳಿದರೂ ನಂಬುವುದಿಲ್ಲ, ಅಷ್ಟು ವೇಟ್ ಲಾಸ್ ಆಗಾಕತ್ತೈತಿ. ಅದೊಂದು ಯಾಕೋ ಏನು ಅಂತ ಗೊತ್ತಾಗ್ತಾ ಇಲ್ಲ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಇಲ್ಲಿ ಕನಸುಗಳನ್ನ ಕಂಡ್ಕೊಂಡು ಇಲ್ಲಿಗೆ ಬಂದೇನಿ. ಕನಸು ನನಸಾಗ್ಬೋದು, ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ನಿಮ್ಮ ಒಂದು ಸಪೋರ್ಟು ತುಂಬ ಬೇಕಾಗೈತಿ. ಯಾಕಪ್ಪ ಅಂತಂದ್ರೆ ನೀವು ಸಪೋರ್ಟ್ ಮಾಡಿದ್ರನ ನನ್ನ ಒಂದು ಕನಸುಗಳು ನನಸಾಗ್ತವು ಅಂತೇಳಿ ಅಂದ್ಕೊಂಡೇನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. ನಾನು ಮತ್ತೆ ಅದ್ರಾಗೆ ನಾನೇನು ಮನೆಯವ್ರಿಗೆ ಅಂದರೆ ನಮ್ಮ ಹೆಂಡ್ತಿಗೆ ಚಾನಲ್ ಒಂದು ತೆಗೆದು ಕೊಟ್ಟಿದ್ದೆ. ಅದು ನೋಡಿದರೆ ಮೊಬೈಲ್ ಬೇರೆ ಒಡೆದೋಯ್ತು. ತಗೊಂಡು ಇನ್ನೂ ಏನು ತುಂಬ ದಿನ ಸಹಿತ ಆಗಿದ್ದಿಲ್ಲ.
ಜೈ ಶ್ರೀರಾಮ್.
ಅದು
ಜೈ ಶ್ರೀರಾಮ್.
ಅಷ್ಟರೊಳಗೆ ಅದೊಂದು ಒಡೆದೋಯ್ತು. ಹಾಗಾಗಿ ಅದೊಂದು ಬೇಜಾರು. ಮತ್ತು
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಅದೊಂದು ಬೇಜಾರು. ಅದ್ರಾಗ ಪದೇ ಪದೇ ನೋಟಿಫಿಕೇಶನ್ ಮತ್ತು ಮೆಸೇಜ್ ಬರೋದಕ್ಕೆ ಅದೇ ಜೈ ಶ್ರೀರಾಮ್ ಅನ್ನಕತ್ತೈತಿ. ಅದು ಏನು ಪ್ರಾಬ್ಲಮ್ ಇಲ್ಲ ನಮ್ಗೆ. ಯಾಕಪ್ಪ ಅಂತಂದರೆ
ಜೈ ಶ್ರೀರಾಮ್.
ಉಳ್ದ ಒಂದಾದಂಥ ಏನಾದರೂ ಒಂದು ನಾನು ನನ್ನ ಕನಸುಗಳು ಇದನ್ನ ಯಾವಾಗಾದರೂ ಆಗಲಿ, ಇನ್ನು ಲೇಟ್ ಆದರೂ ಆಗಲಿ, ಬಟ್ ಇವರಿಗೆ ಒಂದು ಏನಾದರೂ ಮಾಡಬೇಕು, ಏನಾದರೂ ಇವ್ರನ್ನ ಒಂದು ಹಂತದಲ್ಲಿ ತಗೊಂಬರ್ಬೇಕು, ನನ್ನ ಹೆಂಡ್ತಿನಾಯ್ತು ನನ್ನ ಮಗನಾಯ್ತು ಅಂತೇಳಿ ಅಂದ್ಕೊಂಡೀನಿ. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟನ್ನು ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ನಾನು ನನ್ನ ಒಂದು ಇದನ್ನು ಶೇರ್ ಮಾಡ್ಕೊತ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಮುಂದಿನ ಒಂದು ಬ್ಲಾಗ್ನಲ್ಲಿ ಸಿಗ್ತೇನೆ ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.